ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯ ಕೆಲವು ಮೂಮೆಂಟ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ 24th December to 31st reading ಆಗಿರುತ್ತೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ please select your option. Already ಥಂಬ್ನೈಲಲ್ಲೇ ನಾನು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದೇನೆ, ಅಲ್ಲೇ ನೀವು ಸೆಲೆಕ್ಟನ್ನು ಮಾಡಬೇಕಾಗತ್ತೆ. ಓಕೆ, ನಿಮಗೆ ಥಂಬ್ನೈಲಲ್ಲಿ ಎರಡು ಟ್ರೀಸ್ಗಳು ಕಾಣಿಸ್ತಾ ಇದೆ, ಹೌದಲ್ವಾ? ಸೊ ಅಲ್ಲಿ ಕ್ರಿಸ್ಮಸ್ ಟ್ರೀಯನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 1 ಆಗಿರುತ್ತೆ. ಹಾಗೆಯೇ ಕೋಕೋನಟ್ ಟ್ರೀಯನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ಟ್ರೀ ತುಂಬ ಅಟ್ರ್ಯಾಕ್ಟ್ ಆಗ್ತಾ ಇರುತ್ತೋ ಆ ಟ್ರೀಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ಸ್ಗಳನ್ನು ನೀವು ನೋಡ್ಬೋದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಕ್ರಿಸ್ಮಸ್ ಟ್ರೀಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಆಗಿರತ್ತೆ. ಓಕೆ, ಸೊ ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಶಫ್ಲಿಂಗ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು, ಮೊದಲನೇ ಶಫ್ಲಿಂಗ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಸೆವೆನ್ ಆಫ್ ಸೋರ್ಡ್ಸ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಒಂದು ರೀತಿಯ ಈ ವಾರಕ್ಕೆ ಸಂಬಂಧಪಟ್ಟಂತೆ ಸುಳ್ಳುಗಳನ್ನು ಹೇಳ್ತಾ ಇರುವಂತಹದ್ದು, ಏನೋ ಒಂದು ರೀತಿಯ ವಂಚನೆಗಳನ್ನು ಮಾಡುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಯಾವುದೇ ರೀತಿಯ ಸಮಾಧಾನಕರವಾದ ಪಾಸಿಟಿವ್ ಆದಂತಹ ಫೀಲಿಂಗ್ಸ್ಗಳು ಇಲ್ಲ. ಓಕೆ, ತುಂಬ ಅನುಮಾನದ ಭಾವನೆಗಳು, ಅನುಮಾನಾಸ್ಪದವಾದ ಭಾವನೆಗಳೇ ಇರುವಂತಹದ್ದು ನಿಮ್ಮ ಪ್ರೀತಿಗಳಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಸೊ ಯಾವುದೇ ರೀತಿಯ ಗುಡ್ ಪಾಸಿಟಿವ್ ಅನ್ನುವಂತಹ ರೀತಿಯ ಫೀಲಿಂಗ್ಸ್ಗಳು ಇಲ್ಲ. ತುಂಬ ರಿಸ್ಕಿನಲ್ಲಿ ನಿಮ್ಮ ಪ್ರೀತಿ ಇರುವಂತಹದ್ದು, ತುಂಬ ಮ್ಯಾನಿಪುಲೇಷನ್ಸನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ಮೊದಲನೇ ಕಾರ್ಡಿನಲ್ಲಿಯೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ನೈನ್ ಆಫ್ ವ್ಯಾಂಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಪ್ರೀತಿಯನ್ನು ಪಡ್ಕೊಳ್ಳೋದು ಅಷ್ಟೊಂದು ಈಸಿಯ ವಿಚಾರ ಅಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬ ಹಾರ್ಡ್ ವರ್ಕನ್ನು ಮಾಡಬೇಕಾಗಿದೆ. ಪ್ರೀತಿಯಲ್ಲಿ ತುಂಬ ಹಾರ್ಡ್ ವರ್ಕ್ಗಳಿರಬೇಕು. ಅದೇನು ಅಷ್ಟೊಂದು ಈಸಿ ಅಲ್ಲ. ಇಬ್ಬರಲ್ಲಿಯೂ ಕೂಡ ಸೆಲ್ಫ್ ಇಂಪ್ರೂವ್ಮೆಂಟ್ಸ್ಗಳಿರಬೇಕು ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ಇಂಪ್ರೂವ್ಮೆಂಟ್ಸ್ಗಳು ಸದ್ಯದಲ್ಲಿ ಇಲ್ಲದೆ ಇರೋದ್ರಿಂದ ತುಂಬ ಹಾರ್ಡ್ ವರ್ಕನ್ನು ಪ್ರೀತಿಯ ವಿಚಾರದಲ್ಲಿ ಮಾಡಬೇಕಾಗತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂಥದ್ದು ಏಸ್ ಆಫ್ ವ್ಯಾಂಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಪ್ರೀತಿಯಲ್ಲಿ ಒಂದು ಉತ್ಸಾಹ ಇದೆ. ಓಕೆ, ಒಂದು ತನ್ನದೇ ಆದಂತಹ ಪ್ಯಾಷನ್ಸ್ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಹಾಗೇನೆ ಅದರ ಜೊತೆಗೆ ಫ್ಲರ್ಟ್ಗಳಿರುವಂಥದ್ದು ಕೂಡ ರೆಪ್ರೆಸೆಂಟ್ ಆಗ್ತಾ ಇದೆ. ಪ್ರೀತಿಯಲ್ಲಿ ಒಂದು ರಿಯಲ್ ಆದಂತಹ ಭಾವನೆಗಳ ಇರಬೇಕಾದಂತಹ ಸಂದರ್ಭದಲ್ಲಿ ಆ ರೀತಿ ಎಲ್ಲ ಕೆಲವೊಂದು ರೀತಿಯ ಅಟ್ರಾಕ್ಷನ್ಸ್ಗಳು, ರೊಮ್ಯಾಂಟಿಕ್ ಆದಂತಹ ಅಟ್ರಾಕ್ಷನ್ಸ್ಗಳು ಇರೋದ್ರಿಂದ ಪ್ರೀತಿಯಲ್ಲಿ ಕೆಲವೊಂದು ರೀತಿಯ ವಂಚನೆಗಳನ್ನು ಮಾಡುವಂತಹ ಮನೋಭಾವ ಈ ವಾರದಲ್ಲಿ ನಿಮ್ಮ ಪ್ರೀತಿಗಳಲ್ಲಿ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದ್ರಿಂದಲೇ ನಿಮಗೆ ಕೆಲವೊಂದು ರೀತಿಯ ಡಿಸ್ಟ್ರಾಕ್ಷನ್ಸ್ಗಳು ಪ್ರೀತಿಯ ವಿಚಾರದಲ್ಲಿ ಆಗುವಂತಹ ಸಾಧ್ಯತೆಗಳಿದೆ. ಎಷ್ಟೋ ಕೆಲವೊಂದು ಸತ್ಯಗಳು ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಗೊತ್ತಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಆ ರೀತಿ ಮಾಡ್ತಾ ಇದೆ ಅಂದರೆ, ನೈನ್ ಆಫ್ ಕಪ್ಸ್ ರಿವರ್ಸ್ ಆಗಿ ಬರ್ತಾ ಇದೆ. ಯಾವುದೇ ರೀತಿಯ ಫುಲ್ಫಿಲ್ಮೆಂಟ್ಗಳಿಲ್ಲ ಮತ್ತು ಯಾವುದೇ ರೀತಿಯ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳು ಇಲ್ಲ. ಅಂದರೆ ಇದನ್ನು ನಾನು ಒಪ್ಪಬಹುದು, ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ವಂಚನೆ ಇಲ್ಲ, ಆ ತರಹದ ಆಲೋಚನೆಗಳನ್ನು ಮಾಡುವಂತಹ ಮನಸ್ಥಿತಿಗಳಲ್ಲಿ ನಿಮಗೆ ಇರೋದಿಲ್ಲ. ಯಾಕಂದರೆ ನಿಮಗೆ ಸ್ವಲ್ಪ ಡೌಟ್ ಇದ್ದೇ ಇರುತ್ತೆ ಈ ವಾರದಲ್ಲಿ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡುತ್ತೆ. ನೆಕ್ಸ್ಟ್ ಕಾರ್ಡಿನಲ್ಲಿ ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ ತನ್ನ ಬಯಕೆಗಳನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಅಥವಾ ಪ್ರೀತಿಯ ಕೆಲವೊಂದು ಭಾವನೆಗಳನ್ನು ಫುಲ್ಫಿಲ್ಮೆಂಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಕೆಲವೊಂದು ಮೂವ್ಗಳು ಪ್ರೀತಿಯ ವಿಚಾರದಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ರೀತಿಯ ಬ್ಯಾಲೆನ್ಸನ್ನು ಮಾಡ್ತಾ ಇರುವಂಥದ್ದು. Because pile number 1 ಅಲ್ಲಿ ಕೆಲವೊಬ್ಬರಿಗೆ ನಾನು ಹೇಳ್ತಾ ಇದ್ದೇನೆ, ಯೂನಿವರ್ಸ್ನ ಕೆಲವೊಬ್ಬರು ಜನರು ಥರ್ಡ್ ಪಾರ್ಟಿ ಸಿಚುಯೇಷನ್ಸಲ್ಲಿ ಇದ್ದೀರಾ. ಫ್ಯಾಮಿಲಿಯನ್ನು ಕೂಡ ನೋಡಬೇಕು, ನಿಮ್ಮನ್ನು ಕೂಡ ನೋಡಬೇಕಾಗಿರುವಂತಹ ಸಂದರ್ಭ ಇರುತ್ತೆ. ಮತ್ತು ಯೂನಿವರ್ಸಿನ ಕೆಲವೊಬ್ಬರು ಗುಂಪಿನ ಜನರು ಅವರು ವರ್ಕನ್ನು ನೋಡಬೇಕು ಮತ್ತು ನಿಮ್ಮ ಕಡೆಯೂ ಗಮನವನ್ನು ಕೊಡಬೇಕು. ಅಂತಹ ಸಂದರ್ಭದಲ್ಲಿ ಕೆಲವೊಂದು ರೀತಿಯ ಬ್ಯಾಲೆನ್ಸ್ಗಳನ್ನು ಮಾಡುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪೈಲ್ ನಂಬರ್ 1 ಅವರಿಗೆ ಈ ವಾರದ ವೀಕ್ಲಿ ಲವ್ ರೀಡಿಂಗ್ ಆಗಿ ಬಂದಿರುವಂತಹದ್ದು ಭಾವನೆಗಳಲ್ಲಿ ರಿಯಾಲಿಟಿ ಇಲ್ಲ, ಅಂದರೆ ನಂಬಬಹುದು, ಪ್ರೀತಿಯ ಭಾವನೆಗಳನ್ನು ನಂಬಬಹುದು ಅನ್ನುವಂತಹದ್ದೇನೂ ಇಲ್ಲ. ಅಲ್ಲಿಯೂ ಕೂಡ ಸುಳ್ಳು ಮತ್ತು ವಂಚನೆಗಳ ರೀತಿಯಲ್ಲಿ ಮೂಮೆಂಟ್ಗಳಾಗ್ತಾ ಇರುವಂಥದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತು ರಿಯಲಾದಂತಹ ಪ್ರೀತಿಯನ್ನು ಪಡ್ಕೊಳ್ಳೋದು ಅಷ್ಟೊಂದು ಸುಲಭ ಅಂತ ಆದಂತಹ ಮಾತು ಕೂಡ ಅಲ್ಲ. ಯಾಕಂದರೆ ಸೆಲ್ಫ್ ಇಂಪ್ರೂವ್ಮೆಂಟ್ ಅನ್ನೋದು ತನ್ನಲ್ಲಿಯೇ ಆಗಬೇಕೇ ಹೊರತು ಪ್ರೀತಿಯಲ್ಲಿ ನೀವು ಹೇಳಿ ಮಾಡುವಂತಹದ್ದಲ್ಲ ಅನ್ನುವಂಥದ್ದು ಕೂಡ ರೆಪ್ರೆಸೆಂಟ್ ಆಗ್ತಾ ಇದೆ. ಫ್ಲರ್ಟೇಷನ್ಸ್ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇರೋದ್ರಿಂದ ಒಂದು ವೀಕ್ ಆದಂತಹ ರಿಲೇಷನ್ಶಿಪ್ ಆಗಿರುತ್ತೆ. ವೀಕ್ ಆದಂತಹ ರಿಲೇಷನ್ಶಿಪ್ಪಿನಲ್ಲಿ ತುಂಬ ಡಿಸ್ಟ್ರಾಕ್ಷನ್ಸ್ಗಳು ಕೂಡ ಇರುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ನಿಮಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ಹಾಗಿದ್ರೆ ಕೆಲವೊಂದು ಪ್ರೀತಿಯ ಭಾವನೆಗಳನ್ನು ತೋರಿಸುವಂತಹದ್ದು ಏನು ಅಂದರೆ, ರೊಮ್ಯಾಂಟಿಕ್ ಆದ ವಿಚಾರಗಳಲ್ಲಿ ಒಂದು ಪ್ಯಾಷನ್ಸ್ ಇರೋದ್ರಿಂದ ಮಾತ್ರ ಕೆಲವೊಂದು ಮೂಮೆಂಟ್ಗಳನ್ನು ಮಾಡ್ತಾ ಇರ್ತಾರೆ. ಬಿಟ್ಟರೆ ಅಲ್ಲಿ ಜಸ್ಟ್ ಬ್ಯಾಲೆನ್ಸ್ ಅನ್ನುವಂತಹ ರೀತಿಯಲ್ಲಿ ಪ್ರೀತಿ ಮುಂದುವರಿಕೆಗಳಾಗ್ತಾ ಇರುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದಂತಹ ರೀಡಿಂಗ್ ಆಗಿರುತ್ತೆ. Okay, go to the next pile number 2. ಯಾರೆಲ್ಲ ಕೋಕೋನಟ್ ಟ್ರೀಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಮೊದಲನೇ ಕಾರ್ಡಿನಲ್ಲಿ, ಮೊದಲನೇ ಶಫ್ಲಿಂಗ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಚರಿಯಟ್ ಕಾರ್ಡ್ ಆಗಿರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ತುಂಬ ಆ್ಯಕ್ಷನ್ಸನ್ನು ತಗೋತಾ ಇರ್ತಾರೆ. ಅಂದರೆ ನಿಮ್ಮನ್ನು ಕಂಟ್ರೋಲ್ ಮಾಡಬೇಕು ಅಥವಾ ನಿಮ್ಮ ಪ್ರೀತಿಯಲ್ಲಿ ತುಂಬ ಕಂಟ್ರೋಲನ್ನು ಮಾಡಬೇಕು ಅನ್ನುವಂತಹ ರೀತಿಯ ಆ್ಯಕ್ಷನ್ಸ್ಗಳನ್ನು ತಗೊಳ್ಳುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ತುಂಬ ಹಿಡಿತವನ್ನು ಸಾಧಿಸೋದು, ನೀನು ಹೀಗೆ ಇರಬೇಕು, ಹಾಗೆ ಇರಬೇಕು, ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಬೇಡ, ಇದು ಮಾಡಿಲ್ಲ, ನನಗೆ ಹೇಳಿ ಮಾಡಿಲ್ಲ, ಈ ತರಹದ ಹಲವಾರು ವಿಚಾರಗಳಲ್ಲಿ ಕೆಲವೊಂದು ರೀತಿಯ ರಿಸ್ಟ್ರಿಕ್ಷನ್ಸ್ಗಳನ್ನು ಈ ವಾರದಲ್ಲಿ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದು ಅಲ್ದಿರ ಈ ವಾರಕ್ಕೆ ಪ್ರೀತಿಯ ಜೀವನದಲ್ಲಿ ಒಂದು ರೀತಿಯ ಸ್ವಾರ್ಥತೆ ರೀತಿಯಲ್ಲಿ ಮಾತಾಡುವಂತಹದ್ದು, ಕೋಪದಲ್ಲಿ ಮಾತಾಡುವಂತಹದ್ದು, ಯಾವುದೇ ಪ್ರೀತಿಯ ಭಾವನೆಗಳನ್ನು ಒಪ್ಕೊಳ್ಳದೆ ಇರುವಂತಹದ್ದು ಕೂಡ ರೆಪ್ರೆಸೆಂಟ್ ಆಗ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಆಗಿಂದಾಗೆ ಫೈಟ್ಗಳಾಗ್ತಾ ಇರುವಂತಹದ್ದು, ನಿನ್ನ ಲಿಮಿಟ್ಸ್ ಇಷ್ಟೇ ಇರೋದು, ಈ ಬೌಂಡ್ರೀಸಲ್ಲೇ ನೀನಿರಬೇಕು ಅಂತ ಹೇಳುವಂತಹ ಹಲವಾರು ವಿಚಾರಗಳು ಬರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಇಲ್ಲಿಯೂ ಕೂಡ ನೀವೇನೇ ಸ್ಟ್ರಾಂಗ್ ಆದಂತಹ ಬಾಂಡೇಜನ್ನು ಬೆಳೆಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿದ್ರೂ ಕೂಡ, ಯಾವುದೇ ಪಾಸಿಟಿವ್ ಮೂವ್ಮೆಂಟ್ಗಳನ್ನು ಮಾಡುವಂತಹ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ, ಎಷ್ಟೇ ಕಾಳಜಿಯನ್ನು ವಹಿಸಿದ್ರೂ ಕೂಡ ಇಲ್ಲಿ ಯಾಕೋ ಭಾವನೆಗಳಿಗೆ ಬೆಲೆ ಇಲ್ಲ, ಅನುಮಾನವೇ ಜಾಸ್ತಿ ಅನ್ನುವಂಥದ್ದು ರೆಪ್ರೆಸೆಂಟ್ ಆಗ್ತಾದೆ. ಸ್ವಲ್ಪ ಸುಳ್ಳು ಮತ್ತು ವಂಚನೆಗಳಿಂದ ಕೂಡ ಕೂಡಿರುವಂತಹ ಸಾಧ್ಯತೆಗಳಿದೆ ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದಂತೆ. ಮತ್ತು ಒಂದು ನೆಕ್ಸ್ಟ್ ಸ್ಟೆಪ್ಪಿಗೆ ನನ್ನ ಪ್ರೀತಿಯನ್ನು ತಗೊಂಡು ಹೋಗಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಆಲೋಚನೆಗಳನ್ನು ಇಬ್ಬರಲ್ಲಿ ಒಬ್ಬರು ಯಾರಾದರೂ ಮಾಡ್ತಾ ಇದ್ರೆ, ಒಂದು ಶಾಶ್ವತವಾದಂತಹ ರೀತಿಯ ಒಂದು ಫೌಂಡೇಶನ್ಸ್ ಹಾಕಬೇಕು ಅನ್ನುವಂತಹ ಪ್ರಯತ್ನಗಳನ್ನು ಮಾಡಿದ್ರೆ ನಿಮ್ಮ ಪ್ರೀತಿಯಲ್ಲಿ ತುಂಬ ವೇರಿಯೇಷನ್ಸ್ಗಳು ಆಗಿಂದಾಗೆ ಆಗ್ತಾ ಇರುತ್ತೆ. ತುಂಬ ಸಿಟ್ಟುಗಳು, ಅಸಹನೀಯ ರೀತಿಯಲ್ಲಿ ಮಾತಾಡುವಂತಹದ್ದು, ಕೋಪದಲ್ಲಿ ಮಾತಾಡುವಂತಹದ್ದು, ನಿನ್ನ ಬೌಂಡ್ರೀಸೇ ಎಷ್ಟು, ನೀನು ಹೀಗೆ ಇರಬೇಕು, ಹಾಗೆ ಇರಬೇಕು, ಈ ತರಹದ ಹಲವಾರು ವಿಚಾರಗಳು ಅಥವಾ ಸಂದರ್ಭಗಳು ಅಥವಾ ಸಿಚುಯೇಷನ್ಸ್ಗಳು ಮೂಡುವಂತಹ ಸಾಧ್ಯತೆಗಳು ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಒಂದು ರೀತಿಯ ಸ್ಯಾಡ್ನೆಸ್ ಆಗುವಂಥದ್ದು, ದುಃಖದ ವಿಚಾರಗಳು ಆಗುವಂಥದ್ದು, ತುಂಬ ಬೇಜಾರಾಗುವಂಥದ್ದು, ಅಯ್ಯೋ ಇದ್ರ ಬದಲು ಸ್ವಲ್ಪ ದೂರ ಇರೋಣಪ್ಪ ಅನ್ನುವಂತಹ ರೀತಿಯ ಆಲೋಚನೆಗಳನ್ನು ಮಾಡುವಂಥದ್ದು. ಈಗಲೇ ಹಿಂಗಾಗ್ತಾ ಇದೆ, ಮತ್ತು ಇನ್ನು ಮುಂದೆ ಹೇಗಪ್ಪ, ಇದೇ ರೀತಿ ಮುಂದುವರೆದ್ರೆ ನಮ್ಮ ಪ್ರೀತಿಯ ಕತೆ ಏನಪ್ಪ ಅನ್ನುವಂತಹ ಇನ್ಸೆಕ್ಯೂರಿಟಿ ಫೀಲ್ ಕಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ಜೀವನದಲ್ಲಿ ಒಂದು ರೀತಿಯ ಕಂಟ್ರೋಲ್ಡನ್ನು ಮಾಡುವಂತಹ ಪ್ರಯತ್ನಗಳನ್ನು ಹೆಚ್ಚಾಗಿ ಮಾಡುವಂಥದ್ದು, ಮತ್ತು ಒಂದು ರೀತಿಯ ಸ್ವಾರ್ಥತೆಯ ರೀತಿಯಲ್ಲಿ ಬೌಂಡ್ರೀಸ್ಗಳನ್ನು ಹಾಕುವ ಪ್ರಯತ್ನವನ್ನು ಮಾಡುವಂತಹದ್ದು. ಎಷ್ಟೇ ಸ್ಟ್ರಾಂಗ್ ಬಾಂಡೇಜನ್ನು ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿದ್ರು ಅಲ್ಲೂ ಸುಳ್ಳು ಮತ್ತು ವಂಚನೆಗಳಿರುವಂತಹದ್ದು, ಮತ್ತು ಅನುಮಾನವೇ ಜಾಸ್ತಿ ಈ ವಾರದಲ್ಲಿ ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇರುವಂತಹದ್ದನ್ನು ತೋರಿಸ್ತಾ ಇದೆ. ಪ್ರೀತಿಯ ಜೀವನದಲ್ಲಿ ಯಾವುದೇ ರೀತಿಯ ಸಹನೆಗಳು ಇರೋದಿಲ್ಲ ಅಥವಾ ಪಾಸಿಟಿವ್ ಮೂಮೆಂಟ್ಸ್ಗಳಿರೋದಿಲ್ಲ. ಏನೇ ಪ್ರಯತ್ನವನ್ನು ಮಾಡಿದ್ರು ಕೂಡ ಅಲ್ಲೇನೋ ಏರುಪೇರುಗಳಾಗುವಂಥದ್ದು, ಜಗಳಗಳನ್ನು ಮಾಡ್ಕೊಳ್ಳುವಂತಹದ್ದು, ತುಂಬ ಬೇಜಾರನ್ನು ಮಾಡ್ಕೊಳ್ಳುವಂಥದ್ದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಇನ್ಸೆಕ್ಯೂರಿಟಿ ಫೀಲ್ ಆಗುವಂತಹ ಸಾಧ್ಯತೆಗಳು ಕೂಡ ಪ್ರೀತಿಯ ಜೀವನದಲ್ಲಿ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ ಬಾಯ್.